ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳ ಬಗ್ಗೆ ಯಾವ ರೀತಿ ಡಿಸ್ಕಷನ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅದರ ಜೊತೆಗೆ ನೀವು ನಾವು ನಿನ್ನೆ ಏನು ಡಿಸ್ಕಷನ್ ಮಾಡಿದ್ವಿ, so twenty four thousand five hundred thirty ಕೆಳಗಡೆ ಹೋದ್ರೆ ಮಾರ್ಕೆಟ್ ನಿಮಗೆ ಕೆಳಗಡೆ lower target like twenty four three ಫಿಫ್ಟಿವರೆಗೂ ಹೋಗ್ಬೋದು ಅನ್ನೋದನ್ನ ನಾವು ಡಿಸ್ಕಷನ್ ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ಹೋಯ್ತು. ವೇರಾಸ್ BANK NIFTY ಕೂಡ ಡಿಸ್ಕಷನ್ ಮಾಡಿದ್ವಿ sir, fifty three thousand three hundred fifty level ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಡಿಸ್ಕಷನ್ ಮಾಡಿದ್ವಿ. ಎರಡು target fifty three thousand fifty two eight hundred ಎರಡು ಕೂಡ ವರ್ಕೌಟ್ ಸೂಪರ್ ಆಗಿದೆ. ಸೊ ಅದ್ರ ಜೊತೆಗೆ ಸೆನ್ಸೆಕ್ಸ್ ಅದೇ ರೀತಿ ಟ್ರೇಡ್ ಮಾಡಿದ್ವಿ, ಅದು ಪ್ಲಾನ್ ಹಾಕೊಂಡಿದ್ವಿ. And whereas important best break down ಕೊಟ್ಟಿದ್ದು T C S sir. So ಇದನ್ನ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ and pre market morning session ಅಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೆ, like open interest heavily add ಆಗಿದ್ದು ಕಾಲ್ ಸೈಡ್ ನಲ್ಲಿ ಅಂತೇಳಿ. ಅಟ್ the same time ನೋಡ್ಕೊಳ್ಳಿ sir, we are targeting about four thousand three hundred. Market close ಆಗಿರೋದು four three two eight. It's hopefully fall about about eighty to hundred points here. So ಇದನ್ನ ನೀವು ಕ್ಯಾಚ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡಿದ್ರ ಅಂತ ನಾನು ತಿಳ್ಕೊಳ್ತೀನಿ. ವೇರಾಸ್ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಎಲ್ ಟಿ ಆಗಲಿ ಅಂಡ್ ಅಪೋಲೋ ಹಾಸ್ಪಿಟಲ್ ಆಗಲಿ, ಭಾರತಿ ಏರ್ಟೆಲ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಭಾರತಿ ಏರ್ಟೆಲ್ ಫೇಲ್ ಆದ ಸಿಕ್ಸ್ಟೀನ್ ಫಿಫ್ಟಿ ತ್ರೀ ಇಂದ ಕೆಳಗಡೆ ಬಂದಿದ್ದಾನೆ. Okay, even H U L ಕೂಡ ಡಿಸ್ಕಷನ್ ಮಾಡಿದ್ವಿ and so many stocks, other stocks ನಾವು ಡಿಸ್ಕಷನ್ ಮಾಡಿದ್ವಿ. ಎನಿವೆ, ಇವತ್ತು ನಾವು ನಿಫ್ಟಿಯಿಂದ ಶುರು ಮಾಡೋಣ, ನಾಳೆ ಮಾರ್ಕೆಟ್ ಯಾವ ರೀತಿ ಇರೋದಿದೆ ಅಂತೇಳಿ. Okay, let start with drawings ಎಲ್ಲ ತೆಗೆದು ಬಿಡೋಣ. ಮಾರ್ಕೆಟ್ ನೋಡ್ತಾ ಇದ್ರಿ, ಎಫ್ ಐ ಡಿ ಆಕ್ಟಿವಿಟೀಸ್ ಏನೇನ್ ನಡೀತಾ ಇದೆ ಅಂತೇಳಿ. ಒಂದ್ಸಲ ಬೈ ಆಗ್ತಾ ಇದೆ, ಒಂದ್ ಸೆಲ್ ಆಗ್ತಾ ಇದೆ. ಸಪೋರ್ಟ್ ಮಾಡ್ಕೊಳ್ಳಿ. Where is support here? Horizontal line support ಪ್ರಕಾರ here, that is twenty four thousand three hundred level. Okay, so major ಈಗ ಸದ್ಯ ಮಟ್ಟಿಗೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಬಂದಿರುವ ಲೆವೆಲ್ ಅಂದ್ರೆ twenty four thousand five hundred level as a major rejection area. Okay, ಅದನ್ನ ಬಿಟ್ರೆ ಮೇಲ್ಗಡೆ ಹೋಗೋದು twenty four thousand eight hundred rejection level. Okay, in case market twenty four thousand three hundred level hold ಮಾಡಲಿಲ್ಲ ಅಂದ್ರೆ then you can next target about twenty four one seventy five one fifty level ತಿಕ್ಕೋಬಹುದು. Okay, so ಇಷ್ಟೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀರಿ. Come to the thirty minutes ನಾವು. ಸೊ ತರ್ಟಿ ಮಿನಿಟ್ಸ್ ಬಂದ್ಬಿಟ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ? ವಾಚ್ ಔಟ್ here. Market ನಮ್ಗೆ ತೋರಿಸಿದ್ದೇನಪ್ಪಾ ಅಂದ್ರೆ ಎಂ ಪ್ಯಾಟರ್ನ್ ಆಗಿತ್ತಪ್ಪ, ನೀ ಬ್ರೇಕ್ ಡೌನ್ ಆಗಿದೆ, ಗೋ ಅನ್ ಸೆಲ್. ಸೊ ನಿನ್ನೆ ಕೂಡ ಇದನ್ನ ಡಿಸ್ಕಷನ್ ಮಾಡಿದ್ವಿ ಬ್ಯಾಂಕ್ ನಿಫ್ಟಿನಲ್ಲಿ, ಇದೇ ರೀತಿ ಆಗಿದೆ BANK NIFTY ಕೂಡ ನೀವು ನೋಡ್ಕೋಬಹುದು. Okay, whereas market twenty four thousand five thirty ಕೆಳಗಡೆ ಹೋದ್ಮೇಲೆ ಇಲ್ಲಿವರೆಗೂ ಬಂದಿದ್ದಾನೆ. ಓಕೆ, ವಾಚ್ it, ಏನಾಗ್ಬೋದು ಮಾರ್ಕೆಟ್ ಒಂದು ಇದನ್ನ twenty four three hundred hold ಮಾಡಿದೆ ನಿಜ ಆಯ್ತು ಅಂತ ತಿಳ್ಕೊಳ್ಳಿ. ಓಕೆ, ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಮಾಡ್ಬೋದು ಅಂಡ್ ಸ್ಲೋಲಿ ನಿಮಗೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ವರೆಗೂ ಒಂದು ಹೋಗುವ ಸಾಧ್ಯತೆ ಇರುತ್ತೆ. ರೌಂಡ್ ನಂಬರ್ ಸೈಕಾಲಜಿ ಇದೆ. ಸೊ ಈ ರೀತಿ ಮಾರ್ಕೆಟ್ ಯಾಕೆ ಬೀಳ್ತಾ ಇದೆ? Simply Fed interest okay decisions ಬಗ್ಗೆ ಒಂದು ಮೀಟಿಂಗ್ ಇದೆ ಗುರುವಾರ, ಅದಕ್ಕೋಸ್ಕರ ಇವನ್ ವಿಕ್ಸ್ ಕೂಡ ಹೈಪ್ ಆಗಿ ಕುತ್ಕೊಂಡಿದೆ.
ಆಪ್ಷನ್ ಬೈಯಿಂಗ್ ಇಂದ ದುಡ್ಡು ಆಗ್ತಾ ಇದೆ, ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಆಗ್ತಾ ಇಲ್ಲ because of high I V. Okay, so ಇದನ್ನ ತಿಳ್ಕೊಂಡಿದ್ರೆ ಇನ್ ಕೇಸ್ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡೋದಂತ ಲಾಜಿಕಲಿ ಥಿಂಕ್ ಮಾಡೋಣ, like twenty four four hundred. So ಅದಕ್ಕೆ ನೀವೇನ್ ಮಾಡ್ತೀರಿ, ಅಡ್ವಾನ್ಸ್ ಆಗಿ ಫಿಬೋನಸಿ ಲೆವೆಲ್ನ ಹಾಕೊಂಡು ವೇಟ್ ಮಾಡ್ತಾ ಇರ್ತೀರಿ. In case market by mistake ಈ ಗ್ಯಾಪ್ ಅಪ್ ಆದ್ಮೇಲೆ ಇಲ್ಲಿ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಹತ್ರ ಬಂದ್ರೆ obviously sixty one point eight level ಏನ್ ಮಾಡುತ್ತೆ, ನಮಗೆ ರಿಜೆಕ್ಷನ್ ತರ ಕೆಲಸ ಮಾಡುತ್ತೆ. ಅಂಡ್ ಅದರ ಜೊತೆ ಜೊತೆಗೆ ಇದು selling zone sir. Okay, right, okay, only and above this one momentum could be coming to the new highs ಅಥವಾ ಹೊಸ ಹೈ ಬರ್ಬೋದು, that is twenty four seven hundred. Okay, so ಇಲ್ಲ ಮಾರ್ಕೆಟ್ ಇದರ ಕೆಳಗಡೆನೇ ಇದೆ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಇಲ್ಲಿಂದ ಕಾಲ್ ರೈಟಿಂಗ್ ಮಾಡ್ತೀರಿ ಅಥವಾ ಇಲ್ಲಿಂದ twenty four three and put writing ಮಾಡ್ತೀರಿ. ಮಾರ್ಕೆಟ್ ಇದರಿಂದ ಝೋನ್ ಇರುವ ಸಾಧ್ಯತೆ ಇರುತ್ತೆ ಅಂಡ್ ಈಸಿ ಟ್ರೇಡ್ಗಳನ್ನ ಸಿಗುತ್ತೆ ಅನ್ನೋ ಡೇಟಾ ಇಲ್ಲಿದೆ. ಓಕೆ, ಲೈಕ್ ಆಪ್ಷನ್ ಸೆಲ್ಲಿಂಗ್ ನಲ್ಲಿ. ಓಕೆ, ಮಾರ್ಕೆಟ್ ನಮಗೆ huge gap up create open ಮಾಡದ ಅಂದ್ರೆ twenty four five hundred, then also it's selling level. Low break ಆದ್ರೆ ಮಾರ್ಕೆಟ್ ಸೆಲ್ಲಿಂಗ್ ತರ ಹೋಗ್ತೀರಿ, ಓನ್ಲಿ ಇದ್ರ ಮೇಲೆ ಹೋಲ್ಡ್ ಮಾಡಿದ್ರೆ ಮಾತ್ರ ಬೈಯಿಂಗ್ ಕಡೆ ಹೋಗ್ತೀರಿ. ಓಕೆ, ಕೆಲವೊಂದು ಸಿಚುವೇಶನ್ ಮಾರ್ಕೆಟ್ ಡೈರೆಕ್ಟ್ ಆಗಿ ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡ್ದ ಅಂತ ತಿಳ್ಕೊಳ್ಳ, like logically twenty four one seventy five ಮೊನ್ನೆ ಮಾರ್ಕೆಟ್ ರಿವರ್ಸ್ ಆಗಿತ್ತು, why not ನಾವು? ಓಕೆ, ಇಲ್ಲಿಂದ ನಿಮಗೆ ಬೈಯಿಂಗ್ ಪ್ಯಾಟರ್ನ್ ಸಿಗ್ಬೋದು ಅಥವಾ ಮಾರ್ಕೆಟ್ ಫೇಲ್ ಆದ್ರೆ ನೀವು ಕೆಳಗಡೆ ಟ್ವೆಂಟಿ ಫೋರ್ ತೌಸಂಡ್ಗೆ ಟಾರ್ಗೆಟ್ ಮಾಡ್ಬೋದು directly. That's a round number psychology here. Okay, so market ಈ ರೀತಿ ಹ್ಯೂಜ್ ಅಪ್ಸ್ ಅಂಡ್ ಡೌನ್ಸ್ ನ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ ಎರಡು ಮೂರು ದಿನದೊಳಗಡೆ. Okay, be careful here. Gap down ಆದ್ರೆ twenty four one seventy five ಅಲ್ಲಿ ಸಪೋರ್ಟ್ ಇದೆ, ವ್ಯಾಲ್ಯೂ ಇದೆ, ಮಾರ್ಕೆಟ್ ನಿಮಗೆ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಹತ್ರ ಕರ್ಕೊಂಡು ಹೋಗ್ಬೋದು ಇದೆ. ಸೊ ಇವನ್ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರೆ that's a professionally break down ಸಿಗ್ತಾರೆ. ನೀಟಾಗಿ ಲೋವರ್ ಆದ್ರೆ ನಾವು ಈಸಿಲಿ ಟಾರ್ಗೆಟ್ ಮಾಡ್ತೀವಿ twenty four one seventy five. ಇಲ್ಲ ಇಲ್ಲಿ ಹೋಲ್ಡ್ ಮಾಡಿದ್ರೆ ನೀಟಾಗಿ ಮಾರ್ಕೆಟ್ ಇಲ್ಲಿವರೆಗೆ ಕರ್ಕೊಂಡು ಹೋಗುತ್ತೆ. That is how you trade. Yes, super. So ಇದಾಯ್ತು ಸರ್ ನಿಮಗೆ ಇಲ್ಲಿ ಟ್ರೇಡು, ಇಲ್ಲಿ trade and gap up trade, gap down trade ಅಂತ ಡಿಸ್ಕಷನ್ ಮಾಡಿದೀವಿ. ಸೊ ಇಲ್ಲಿ ಓ ಐ ಒಳಗಡೆ ಏನಾದ್ರು ಚೇಂಜ್ ಆಗಿದೆ, ಓಪನ್ ಇಂಟ್ರೆಸ್ಟ್ ನ ನೋಡ್ಕೊಂಡ್ಬಿಡೋಣ, ಲೈಟ್ ಆಗಿ ಗೊತ್ತಾಗುತ್ತೆ ಏನಾಗಿದೆ. ಸೊ ಓಪನ್ ಇಂಟ್ರೆಸ್ಟ್ ಪ್ರಕಾರ major open interest built up ಆಗಿರೋದು ಟ್ವೆಂಟಿ ಫೋರ್ ಫೈವ್ ನಲ್ಲಿ ಅರೌಂಡ್ ಅರೌಂಡ್ ಒಂದು ಕೋಟಿ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಸೊ ಈಗ ಮಾರ್ಕೆಟ್ ಟ್ವೆಂಟಿ ಫೋರ್ ನಲ್ಲೂ ಕೂಡ ಮಾರ್ಕೆಟ್ ನಲ್ಲಿ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಕಾಲ್ ರೈಟರ್ಸ್ ಅಂತೂ ಸಿಕ್ಕಾಪಟ್ಟೆ ಆಡ್ ಮಾಡ್ಕೊಂಡಿದ್ದಾರೆ. On the bottom side market ನಲ್ಲಿ twenty four thousand three hundred ಅಲ್ಲಿ ನಲವತ್ತಾರು ಲಕ್ಷ ಇದೆ. ಅದನ್ನ ಬಿಟ್ರೆ ಡೈರೆಕ್ಟ್ ಆಗಿ ಮಾರ್ಕೆಟ್ ನಲವತ್ತು ಲಕ್ಷ ನಲವತ್ತು ಲಕ್ಷ ಅಂತ ಹೇಳಿ ಪ್ರತಿಯೊಂದು ಹಂಡ್ರೆಡ್ ಪಾಯಿಂಟ್ಸ್ಗೆ ಮೊಮೆಂಟಮ್ ಇದೆ. ಬಟ್ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು ಟ್ವೆಂಟಿ ಫೋರ್ ತೌಸಂಡ್ ಪುಟ್ಲಲ್ಲಿ. ಓಕೆ, ಸೊ ಚಾನ್ಸಸ್ ಏನಿದೆಪ್ಪ ಮಾರ್ಕೆಟ್ ನಲ್ಲಪ್ಪ ಅಂದ್ರೆ twenty four thousand could be holding in case market twenty four three hundred break down ಆದ್ರೆ. So in the overall sense ಅಲ್ಲಿ ನೋಡಿದ್ರೆ twenty four thousand and twenty four five hundred ಒಂದು ರೇಂಜ್ ನಾವು ಕ್ರಿಯೇಟ್ ಮಾಡ್ಕೊಂಡು ಸ್ಟ್ರಾಂಗಲ್ ನಾವು ಕ್ರಿಯೇಟ್ ಮಾಡ್ಕೋಬಹುದು ಅಥವಾ ಸ್ಟ್ರಾಡಲ್ ಕ್ರಿಯೇಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಳಿಕ್ ಟ್ರೈ ಮಾಡ್ತೀವಿ. ಇನ್ ಕೇಸ್ ಏನಾದ್ರೂ I V down ಆಗತ್ತೆ ಅಂದ್ರೆ, because already India VIX hype ಆಗಿ ಕುತ್ಕೊಂಡಿದೆ. ಓಕೆ, ಸೊ ಓ I data ಕೂಡ ನೋಡ್ಕೊಂಡಿದ್ರಿ ರೈಟ್ ನಾವು ಏನಾಗಿದೆ ಅಂತೇಳಿ. ಓಕೆ, ನಾವೀಗ ಏನ್ ಮಾಡೋಣ, ಸೆನ್ಸೆಕ್ಸ್ ನಲ್ಲಿ ಕೂಡ ಡಿಸ್ಕಷನ್ ಮಾಡೋಣ. ಇದೇ ರೀತಿ ಸಿಸ್ಟಮ್ ಇರುತ್ತೆ, ಬಹಳ ಏನು ಚೇಂಜ್ ಇರುವುದಿಲ್ಲ. ನೀನೇ ಡಿಸ್ಕಷನ್ ಮಾಡಿದ್ದೇನಿತ್ತು level eighty one two hundred break down ಆದ್ರೆ we expected eighty thousand ಆಸ್ಪಾಸ್ ಎಕ್ಸ್ಪೆಕ್ಷನ್ ಮಾಡಿದ್ವಿ, ಏಯ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಕೂಡ ಬಂದಿದ್ದಾನೆ. ಓಕೆ, ಈ ಸಪೋರ್ಟ್ ನ ಮತ್ತೆ ಡ್ರಾ ಮಾಡಿ ಇಟ್ಕೊಳ್ತೀವಿ. That's a important level support here. Okay, so important support ಯಾವ್ದಪ್ಪ ಅಂದ್ರೆ eighty thousand six hundred level. Important support ಯಾವ್ದಾಗಿತ್ತು? ಮೊದಲು eighty one two sixty five ಆಗಿತ್ತು, ಅದರ ಮಾರ್ಕೆಟ್ ಬ್ರೇಕ್ ಡೌನ್ ಕೆಳಗಡೆ ಬಂದಿದೆ. Okay, market in case gap up ಮಾಡ್ದ, ಓಕೆ, ಈ ಬೌಂಡ್ರಿ ಟ್ರೇಡ್ ಮಾಡ್ತೀರಿ ಅಥವಾ ಮಾರ್ಕೆಟ್ ಇದನ್ನ ಲೋ ಬ್ರೇಕ್ ಆಗುವ ಸ್ಮಾಲ್ ಸ್ಕೇಲ್ ತಗೊಂಡು ಈ ಬೌಂಡ್ರಿವರೆಗೂ ಟ್ರೇಡ್ ಮಾಡ್ತೀರಿ ಅಂಡ್ ಈ ವ್ಯಾಲ್ಯೂ ಝೋನ್ ಅಲ್ಲಿ ನೀವು ಬೈ ಅಂಡ್ ಸೆಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ವೆರಾಸ್ this one ಇಲ್ಲಿ ಬಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ತೀರಿ, ಇಲ್ಲಿ ಬಂದ್ರೆ ಬೈಯಿಂಗ್ ಪ್ಯಾಟರ್ನ್ ಹುಡುಕ್ತೀರಿ, because support zone ಇದೆ. ಇನ್ ಕೇಸ್ ಮಾರ್ಕೆಟ್ ಇದನ್ನ eighty thousand six hundred market ನ ಬ್ರೇಕ್ ಡೌನ್ ಆದ್ರೆ yes, you can go for eighty thousand two hundred level. Okay, so this is how your trade, right? Super. Okay, in case market eighty one thousand two hundred ಕೂಡ ಮಾರ್ಕೆಟ್ ಹೋಲ್ಡ್ ಮಾಡಿದಾನೆ, ಓಕೆ, ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಅಪ್ ಆಗಿ, ಸೊ ಅಥವಾ ಟ್ರಾವೆಲ್ ಮಾಡಿ ಹೋಗಿದ್ದಾನೆ, then only a market could be turning point ಅಂತ ತಿಳ್ಕೊಬಹುದು. ಇದಕ್ಕೆ ಕೂಡ ನೀವೇನ್ ಮಾಡ್ತೀರಿ, ಫಿಬೋನಸಿ ಯೂಸ್ ಮಾಡ್ಕೊಂಡು ನೋಡಿ, because ಶುಕ್ರವಾರ ಇದ್ರ ಎಕ್ಸ್ಪೈರ್ ಇದೆ. Okay, meanwhile see this one, ಶುಕ್ರವಾರ ಎಕ್ಸ್ಪೈರ್ ಇದೆ. So in the mean time exactly resistance and Fibo level ಎರಡು ಇಲ್ಲೇ ಕೊಟ್ಕೊಳ್ಳೋದ್ರಿಂದ ಮಾರ್ಕೆಟ್ ನಿಮ್ಗೆ ಏನಾದರೂ ಗ್ಯಾಪ್ ಅಪ್ ಅಥವಾ ಫ್ಲಾಟ್ ಆಗಿ ಮೇಲ್ಗಡೆ ಬರ್ತಿದೆ ಅಂದ್ರೆ ಈ ಜಾಗದಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕೊಂಡು ಕಾಲ್ ರೇಟಿಂಗ್ ಮಾಡೋದ್ರಿಂದ ಬಹಳ ದುಡ್ಡು ಆಗ್ಬೋದು ಅನ್ನೋದು ಡೇಟಾ ಇಲ್ಲಿ ಗೊತ್ತಾಗ್ತದೆ. ಸೊ ಎನಿವೇ ಇಲ್ಲಿ gap up gap down value zones ನ ಡಿಸ್ಕಷನ್ ಮಾಡಿದ್ವಿ. Eighty one two hundred, eighty thousand six hundred and eighty thousand one eight hundred. ಇದನ್ನ ಕೆಳಗಡೆ ಬಿಟ್ಟರೆ eighty thousand two hundred level. Okay, these are value zone level zones. Do check here when you trade. Okay, Bank Nifty ನೋಡ್ಕೊಳ್ಳಿ ಸರ್, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ? First of all first M pattern ಅಥವಾ ಡಬಲ್ ಟಾಪ್ ಮಾಡಿದ್ವಾ ಇಲ್ವಾ? ನೆಕ್ ಬ್ರೇಕ್ ಡೌನ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಾ ಇಲ್ವಾ? ಮಾಡಿದ್ವಿ. ಅದೇ ರೀತಿ ಮಾರ್ಕೆಟ್ ಟ್ರೇಡ್ ಆದ್ನ, ರೈಟ್? ಸೊ ಯಾವಾಗ ಅನಾಲಿಸಿಸ್ ಕರೆಕ್ಟ್ ಆಗಿ ಮಾಡ್ಕೊಳ್ತೀರಿ ಅವಾಗ ನಿಜವಾಗ್ಲೂ ದುಡ್ಡು ಆಗೇ ಆಗುತ್ತೆ, why not, right? Okay, so ನಾನೇನ್ ಮಾಡ್ತೀನಿ, first of all first day angle switch ಮಾಡ್ತೀನಿ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಸೆಲ್ಲಿಂಗ್ ಅಂತೂ ಕಾಣ್ತಾ ಇದೆ. ಮೇಜರ್ ಲೆವೆಲ್ ಸಪೋರ್ಟ್ ಒಂದು ಡ್ರಾ ಮಾಡಿ ಇಟ್ಕೋಣ, that is around fifty two thousand three hundred level. Okay, fifty two four hundred ಅನ್ಬೋದು ಲಾಜಿಕಲಿ here. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ ನೀವು ಅನ್ಕೋಬಹುದು we can expect fifty two thousand five hundred ಕೂಡ ಅನ್ಬೋದು. ಓಕೆ, ಸೊ ಇದನ್ನ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ಓಕೆ, ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಬಿಟ್ಟು ಸಪೋರ್ಟ್ ಇಲ್ಲಿ ಸದ್ಯದ ಮಟ್ಟಿಗೆ ನಿಂತಿರುವ ಜಾಗ ಕೂಡ ಒಂದು ಸಪೋರ್ಟ್ ಲೆಕ್ಕದಲ್ಲೇ ಇದೆ, that is this one. Okay, so ಈ ಜಾಗದಲ್ಲಿ ಕೂಡ ಒಂದು ಸಪೋರ್ಟ್ ಇದೆ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಬ್ರೀಚ್ ಆಯಿತು, ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಡೌನ್ ಆಗಿ fifty two thousand eight hundred ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ we can try for fifty two thousand five hundred level as a target. Okay, market ಇಲ್ಲಿ ಹೋಲ್ಡ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಮಾರ್ಕೆಟ್ ಸ್ಲೋಲಿ ನಿಮಗೆ ಮಾರ್ಕೆಟ್ ಹೋಗ್ತಾ ಇದಪ್ಪ ಮೇಲೆಗಡೆ. ಸ್ಲೋಲಿ ಹೋಗೋದಂದ್ರೆ ಏನು sir? Plus one minus one, that's bull call spread, that's it. Okay, ಇದನ್ನ ಈಸಿಲಿ ದುಡ್ಡು ಮಾಡ್ಕೋಬಹುದು. ಹಾರ್ಡ್ಲಿ ಇಪ್ಪತ್ತಾರು ತಾರೀಕಿಗೆ ಎಕ್ಸ್ಪೈರ್ ಇದೆ, hardly four four to five working days ಇದೆ, ಎಕ್ಸೆಪ್ಟ್ ಸ್ಯಾಟರ್ಡೆ ಸಂಡೇ ಮತ್ತು ಕ್ರಿಸ್ಮಸ್ ಹಾಲಿಡೇ ಬಿಟ್ರೆ. Okay, that is why very important ಇದೆ ಮಾರ್ಕೆಟ್ ಈ ಝೋನ್ ಅಲ್ಲಿ ಅದರ್ವೈಸ್ ಹೋಲ್ಡ್ ಆರ್ ಡೈ ಅನ್ನೋ ಲೆಕ್ಕ ಇದೆ.
ಓಕೆ, ಗ್ಯಾಪ್ ಅಪ್ ಕೊಟ್ರೆ ಮಾರ್ಕೆಟ್ನಲ್ಲಿ ಆಬ್ವಿಯಸ್ಲಿ ಫಿಬೋ ರಿಜೆಕ್ಷನ್ಸ್ ಇರುತ್ತೆ twenty three point six thirty eight point level. Market ಇಲ್ಲಿಂದ ಲೋ ಬ್ರೇಕ್ ಆಗಿ ಇಲ್ಲಿವರೆಗೆ ಬರಬಹುದು, ಅಥವಾ ಹೋಲ್ಡ್ ಮಾಡೋದಾದ್ರೆ ಮಾರ್ಕೆಟ್ ಬಹಳ ಕಷ್ಟ ಪಡಬೇಕಾಗತ್ತೆ. Then you can try for fifty three thousand three fifty, but ಇದು ಬಹಳ ಕಷ್ಟದ ಪ್ರಯಾಣ ಆಗ್ಬೋದು. ಸೊ that's why ನೀವೇನ್ ಮಾಡ್ತೀರಪ್ಪ ಅಂದ್ರೆ ಈ ಜಾಗದಲ್ಲಿ ಮೇಲ್ಗಡೆ ಹೋಗ್ತಾ ಅಂದ್ರೆ you can go for bull call spread ಅಥವಾ ಪುಟ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಇಲ್ಲ by mistake market gap up ಆಗ್ಬಿಟ್ಟು ಈ ಝೋನ್ ಇಂದ ಸೆಲ್ಲಿಂಗ್ ಸಿಗ್ತಾ ಇದೆ ಅಂದ್ರೆ ನೀವು sir unique any kind of patterns ನ ಹುಡುಕೋತೀರಿ. Okay, in case gap down ಆದ್ರೆ fifty two thousand four hundred ಹತ್ರ ಆದ್ರೆ ಇಲ್ಲಿಂದ ಬಾಯಿಂಗ್ ಪ್ಯಾಟರ್ನ್ ಹುಡ್ಕೊಳ್ತೀರಿ. ಫೇಲ್ ಆದ್ರೆ ಮಾರ್ಕೆಟ್ ಕಾಣ್ತಾ ಇದೆ ಫಿಫ್ಟಿ ಟೂ ತೌಸಂಡ್ ಲೆವೆಲ್ ಅಂತೇಳಿ, because round number psychology and important level support ಕೂಡ ಫಿಫ್ಟಿ ಟೂ ತೌಸಂಡ್ಗೆ ಕಾಯ್ತಾನೆ ಇದೆ. You can just draw a support here and watch out market ಇಲ್ಲಿಗೆ ಬರಬಹುದಾ ಇಲ್ವಾ ಅಂತೇಳಿ. ಸೊ ಮಾರ್ಕೆಟ್ ಈಗ ಎರಡ್ ಮೂರು ದಿನದಿಂದ ಅಥವಾ ಬಹಳ ಮೇಲ್ಗಡೆ ಹೋಗಿ ಟ್ರೈ ಮಾಡ್ತಾ ಇದ್ದ ಹೋಲ್ಡ್ ಮಾಡ್ಲಿಕ್ಕೆ, but it is now failing to go down side. So ನಾಳೆ ಸರ್ವೈವ್ ಆಗ್ತದೋ ಇಲ್ವೋ ಅನ್ನೋ ಡೇಟಾ ಈಗ ಗೊತ್ತಾಗಬೇಕಾಗಿದೆ. Okay, so valuable area fifty three thousand four hundred, okay, ಅಥವಾ fifty two thousand seven eight hundred, ಕೆಳಗಡೆ ಬಿಟ್ಟರೆ ಫಿಫ್ಟಿ ಟು ಫೋರ್ ಫಿಫ್ಟಿ, ಅದನ್ನ ಬಿಟ್ಟರೆ fifty one eight hundred levels. So important ಇದೆ. ಓ I data ನೋಡೋಣ, because change of structure ನಲ್ಲಿ ಓ I data ಕೂಡ ಬಹಳ ಪಾತ್ರ ವಹಿಸ್ತದೆ. ಓಕೆ, ಫಿಫ್ಟಿ ತ್ರೀ ತೌಸಂಡ್ ನಲ್ಲಿ ಹತ್ತೊಂಬತ್ತು ಲಕ್ಷ ಕಾಲ್ ರೈಟರ್ಸ್ ಎಂಟ್ರಿ ಆಗಿದ್ದಾರೆ. ಬಾಟಮ್ ಅಲ್ಲಿ ಫಿಫ್ಟಿ ಟು ಫೈವ್ ಹಂಡ್ರೆಡ್ ನಲ್ಲಿ ಹದಿನೇಳು ಲಕ್ಷ ಪುಟ್ ರೈಟರ್ ಇದ್ದಾರೆ. So the point is that market fifty three thousand or fifty two five hundred ಒಳಗಡೆನೆ ಟ್ರೇಡ್ ಆಗುವ ಸೂಚನೆ ಅಂತೂ ಕೊಟ್ಟಾಗಿದೆ ಈ ಸದ್ಯದ ಮಟ್ಟಿಗೆ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಪ್ರಕಾರ. ಸೊ ಬೌಂಡ್ರಿ ಟ್ರೇಡಿಂಗ್ ಮಾಡ್ಬೋದು ಅಥವಾ ಸ್ಟ್ರಾಂಗಲ್ ವರ್ಕೌಟ್ಸ್ ಮಾಡ್ಬೋದು, because I V ಈಗ ಸದ್ಯದ ಮಟ್ಟಿಗೆ ಹೈಕ್ ಆಗಿದೆಲ್ಲ, ಅದು ಕಡಿಮೆ ಆದ್ರೆ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ರೈಟ್ ನಾವು ಇಂಡಿಯಾ ವಿಕ್ಸ್ ಒಂದ್ಸಲ ನೋಡ್ಬಿಡೋಣ. India VIX, okay, so India VIX ನೋಡ್ಕೊಳ್ಳಿ ಸರ್. Because of hype ಮಾರ್ಕೆಟ್ನಲ್ಲಿ ಇಂಡಿಯಾ ವಿಕ್ಸ್ ಹೈಪ್ನಲ್ಲಿದೆ. ಸೊ ಒಂದು ಕಾಮನ್ ಪಾಯಿಂಟ್ ಇದೆ ಸರ್, ಈಗ ಹದಿನೈದರ ಆಸ್ಪಾಸ್ ಬಂದರೆ ಮಾರ್ಕೆಟ್ ಸೆಲ್ಲಿಂಗ್ ಆಗ್ತಾ ಇದೆ. ಇನ್ ಕೇಸ್ ನಾಳೆ ಅಥವಾ ಗುರುವಾರ ಈ ಚಾನ್ಸ್ ಸಿಕ್ಕರೆ, ನನಗನ್ಸಿದ ಮಟ್ಟಿಗೆ ಬುಧವಾರ ನಾಳೆನೇ ಇದು ಇಂಡಿಯಾ ವಿಕ್ಸ್ ಡೌನ್ ಆಗ್ಬೋದು, ಅದರಿಂದ ಲಾಭ ತಗೋಬಹುದು ಸರ್. ಮಾರ್ಕೆಟ್ ನಿಂತಲ್ಲೇ any stock options going to be decay in case I V down ಆದ್ರೆ I V down premium down, okay, and I V up premium up ಅನ್ನೋ ಡೇಟಾ ನಿಮ್ಗೆ ಗೊತ್ತಿರಲಿ ಯಾವುದಕ್ಕೂ. ಓಕೆ, ಸೊ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡೋದೇ how we can trade on that one. Okay, let's start with this one. Okay, Escorts ನೋಡೋಣ. ಓಕೆ, ಎಸ್ಕಾಟ್ ಒಂದು ಸ್ಟ್ರಕ್ಚರ್ ಡಿ ಆಂಗಲ್ ನೋಡಿದ್ರೆ ಹೆಂಗ್ ಕಾಣುತ್ತೆ? ಸಿ, ನಿನ್ನೆ ಡಿಸ್ಕಷನ್ ಮಾಡಿದ್ವಿ descending triangle pattern. Okay, break out ಆಗಿದೆ ಮೇಲಗಡೆ ಅಂತ ಡಿಸ್ಕಷನ್ ಮಾಡಿ, ಈಗ ಬ್ರೇಕ್ ಡೌನ್ ಆಗಿದೆ ಸರ್. ಬ್ರೇಕ್ ಡೌನ್ ಆದ್ರೆ ಮಿನಿಮಮ್ ಟಾರ್ಗೆಟ್ ಮಾಡೋದು ಸಪೋರ್ಟ್ ನೆಕ್ಸ್ಟ್ ಕುತ್ಕೊಳ್ತಾ ಇರೋದು ತ್ರೀ ತೌಸಂಡ್ ಆಸ್ಪಾಸ್ ಇದೆ. ಸೊ ನಿಮ್ಗೆ ಏನಾದ್ರು ಲೋವರ್ ಆಗಿ ಸಿಗ್ತಾ ಇದ್ರೆ ಅಥವಾ ಡೇ ಲೋ ಬ್ರೇಕ್ ಆಗ್ತಾ ಇದ್ರೆ you can go for three thousand one hundred target as a swing trade here. Okay, Sun Pharma ನೋಡ್ಕೋಬಹುದು, ಝೋನ್ ಇಂದ ಹೊರಗಡೆ ಬಂದು ಕ್ಲೋಸ್ ಆಗಿ ಕೊಟ್ಟಿದ್ದಾನೆ, ಸೆವೆಂಟೀನ್ ನೈಂಟಿ ಹತ್ರ ಹತ್ರ ನಿಂತ್ಕೊಂಡಿದೆ. ಸೊ ಮೊಮೆಂಟಮ್ ನಾಳೆ ಇನ್ ಕೇಸ್ ಈ ಲೋ ಬ್ರೇಕ್ ಆಗ್ತಾ ಇದ್ರೆ ಸೆವೆಂಟೀನ್ ಏಯ್ಟಿ ಫೈವ್ ಆಸ್ಪಾಸ್ ನೀವು ಟ್ರೈ ಮಾಡೋದು seventeen sixty to seventeen forty level ಕಾಣ್ತಾ ಇದೆ. ಓಕೆ, ಇನ್ ಕೇಸ್ ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಸೈಡ್ ಬೈ ಆಗೋ ಸಾಧ್ಯತೆ ಹೆವಿ ಇದೆ. ಓಕೆ, ಎಸ್ಕಾಟ್ಸ್ ನೋಡ್ಕೊಂಡ್ವಿ, ಸನ್ಫಾರ್ಮಾ ನೋಡ್ಕೊಂಡ್ವಿ ಅಂಡ್ ಇನ್ಫೋಸಿಸ್ ನೋಡ್ಕೊಂಡ್ರೆ ಸದ್ಯದ ಮಾರ್ಕೆಟ್ ಮಾರ್ಕೆಟ್ ಈಗೂ ಕೂಡ ಬುಲಿಶ್ನೆಸ್ ಆಗಿ ಹೋಲ್ಡ್ ಮಾಡ್ತಾನೆ ಇದೆ.
ಓಕೆ, ಮಾರ್ಕೆಟ್ ಇಲ್ಲಿ ನೀವು sideways price action to upside ಅಂತ ಡಿಸ್ಕಷನ್ ಮಾಡಬಹುದು, ಪ್ಲಾನ್ ಹಾಕೋಬಹುದು. ಬಟ್ ಎರಡು ಸಾವಿರ ಇಂಪಾರ್ಟೆಂಟ್ ಲೆವೆಲ್ ಪ್ಲೇ ಇದೆ. ಓಕೆ, ಎ ಸಿ ಸಿ ನೋಡ್ಕೊಳ್ಳಿ ಸರ್, ಇಂಪಾರ್ಟೆಂಟ್ ಆಗಿ ಇಲ್ಲಿಂದ ಬ್ರೇಕ್ ಡೌನ್ ಆಗಿದೆ. ನಿನ್ನೆನ ಕೂಡ ಡಿಸ್ಕಷನ್ ಮಾಡಿದ್ವಿ. ಎರಡ್ ಸಾವಿರದ ಎರಡ್ನೂರ ನಲವತ್ತರ ಕೆಳಗಡೆ ಹೋಗ್ತಾ ಇದ್ರೆ ಒಂದು ಮೊಮೆಂಟಮ್ ಟು ಡೌನ್ ಸೈಡ್ ಎರಡ್ ಸಾವಿರದ ಎರಡ್ನೂರ ಅಂತೇಳಿ ಎರಡು ಪಾಯಿಂಟ್ ಕ್ರಿಯೇಟ್ ಆಗಿ ಕರೆಕ್ಟ್ ಆಗಿದೆ. ಓಕೆ, ಈಗ ನಾಳೆ ಕೂಡ ಇದನ್ನ ಪ್ರೊಸೀಡ್ ಮಾಡ್ಬೋದಾ? Why not? So simply support draw ಮಾಡ್ಕೊಡ್ರಿ. ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರೋ ಜಾಗ ಎರಡ್ ಸಾವಿರದ ಎರಡ್ನೂರು level. Okay, in case breach ಆದ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ಬಹಳ ದೊಡ್ಡ ಟಾರ್ಗೆಟ್ ಇದೆ, ಎರಡ್ ಸಾವಿರದ ಒನ್ನೂರವರೆಗೂ ಹೋಗೋದಿದೆ. ಸೊ do care, market ಇದನ್ನ ಹೋಲ್ಡ್ ಮಾಡಲಿಲ್ಲ ಅಂದ್ರೆ yes sir, you are going to the next selling level only. ನೋಡ್ಕೊಂಡ್ರೆ market selling pattern show cause continue ಮಾಡಬಹುದು ಅನಿಸ್ತಾ ಇದೆ, because increased volume, increase selling ಇದೆ. So there is chance market to go down side very easily here. Okay, L T ನೋಡೋಣ. ಮಾರ್ಕೆಟ್ ಅಂತೂ ಕಂಪ್ಲೀಟ್ಲಿ ಫೇಲ್ಯೂರ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದಾನೆ. ಇದೇನು ನಾವು ರಿವರ್ಸಲ್ ಆಗ್ಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ, but it's a complete failure right ನಾವು. ಓಕೆ, ಇದನ್ನ ಸಿಂಪ್ಲಿ ಸಪೋರ್ಟ್ ಅಂತ ಡ್ರಾ ಮಾಡ್ತೀರಿ, that is around three thousand eight hundred level. In case ಏನಾದ್ರೂ ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿದ್ರೆ ರೌಂಡ್ ನಂಬರ್ ಸೈಕಾಲಜಿ ಹಾಳಾಗುತ್ತೆ. Then obviously market going to go for the low targets. Even volume ಕೂಡ ಪುಲ್ ಅಪ್ ಆಗಿದೆ, ಮೇಲ್ಗಡೆ ಬಂದಿದೆ. ಓಕೆ, ಸೊ ಈ ರೀತಿ ಥಿಂಕ್ ಮಾಡಿದ್ರಿ. ಎಸ್, ಇವನ್ ಕೆಲವೊಂದು ಬಜಾಜ್ ಆಟೋ ಸ್ಟಾಕ್ ನೋಡೋಣ, ವೆರಿ ಇಂಪಾರ್ಟೆಂಟ್ ಇದೆ ಸದ್ಯದ ಮಟ್ಟಿಗೆ, because some have been discussed here. ಅದು ಬುಲಿಶ್ ಆಗುತ್ತಾ ಏನಂತ ಕ್ವೆಶನ್ ಕೂಡ ಮಾಡಿದ್ದಾರೆ. ಓಕೆ, ಮೇಜರ್ ಸಪೋರ್ಟ್ ನ ಡ್ರಾ ಮಾಡ್ತೀನಿ. ನಿಂತಿರುವ ಜಾಗನೇ major support sir. Okay, market in case ಏನಾದ್ರು ಏಟ್ ತೌಸಂಡ್ ಸೆವೆನ್ ಫಿಫ್ಟಿ ಏನಾದ್ರು ಬ್ರೇಕ್ ಡೌನ್ ಆದ್ರೆ we are going to the target about eight thousand two hundred level. So market ಈಗ ಇದು do or die level ಇದೆ. Okay, and in case market hold ಮಾಡಿದ ನಿಜ ಆದ್ರೆ you can expect from one hour chart to go high. In case market ಏನಾದರೂ ನೈನ್ ತೌಸಂಡ್ ಲೆವೆಲ್ ನ ಬ್ರೇಕ್ಔಟ್ ಮಾಡಿದ್ರೆ ಮಾತ್ರ, ಅದರ್ವೈಸ್ it's not ಅನ್ನೋ ಡೇಟಾ ಗೊತ್ತಾಗ್ತದೆ. ಓಕೆ, ಸೊ ಅದರ್ವೈಸ್ ಕೆಳಗಡೆ ಆದ್ರೆ ಇಲ್ಲಿದೆ eight thousand seven hundred fifty level, ಅದನ್ನ ದಾಟಿದ್ರೆ ಕೆಳಗಡೆ. ನಡುವೆ ಆದ್ರೆ ಮಾರ್ಕೆಟ್ ಟೈಮ್ ಪಾಸ್ ಮಾಡುವ ಸಾಧ್ಯತೆ ಹೆವಿ ಇದೆ. ಓಕೆ, ಇದನ್ನ ನೋಡ್ಕೊಂಡ್ರಿ. ಐಚರ್ ಮೋಟರ್ ಒಂದು ನೋಡ್ಬಿಡೋಣ, why it is important. So day angle ಪ್ರಕಾರ ನೋಡ್ಕೊಂಡ್ರೆ ಮಾರ್ಕೆಟ್ ಒಂದು ಪೂರ್ತಿಯಾಗಿ ಒಂದು ಝೋನ್ ಅಲ್ಲಿ ಇದೆ. ಸೊ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಈಗ ನೋಡ್ಕೊಳ್ಳಿ, ಇಲ್ಲಿಂದ ಬೈಯಿಂಗ್ ಆಗ್ತಾ ಇದೆ, ಇಲ್ಲಿಂದ ಸೆಲ್ಲಿಂಗ್ ಬರ್ತಾ ಇದೆ. ಸೊ ಇನ್ ಕೇಸ್ ನಾಳೆ ಲೋ ಬ್ರೇಕ್ ಆಗ್ತಾ ಇದೆ, ಟಾರ್ಗೆಟ್ ಏನ್ ಮಾಡ್ತೀವಿ sir? Four thousand six hundred. So ನೂರ ನಲ್ವತ್ತು ಪಾಯಿಂಟ್ ಟಾರ್ಗೆಟ್ ಮಾಡಬಹುದು. ಇದನ್ನ ಈ ರೀತಿ ಸ್ವಿಂಗ್ ನ ವರ್ಕೌಟ್ ಮಾಡಬಹುದು. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. ಟೈಟನ್ ಒಂದು ನೋಡ್ಬಿಡೋಣ. ಮಾರ್ಕೆಟ್ ನಲ್ಲಿ ಟೈಟನ್ ಏನ್ ಹೇಳ್ತಾ ಇದೆ ರೈಟ್ ನಾವು? ಮಾರ್ಕೆಟ್ ಒಂದು ವೆರಿ ಕಷ್ಟದ ಸಿಸ್ಟಮ್ ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಕೂತ್ಕೊಳ್ಳೋದು. ಒಂದು ಬೈಯಿಂಗ್ ಸಪೋರ್ಟ್ ಇದೆ around three thousand three eighty six level ಹತ್ರ. ಸೊ ಬಟ್ ಬಟ್ ಮಾರ್ಕೆಟ್ ನಲ್ಲಿ ಏನದಪ್ಪ ಅಂದ್ರೆ ಇದು ಮೇಲ್ಗಡೆ ಹೋಗಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡೋದಂಗೆ ಕಾಣ್ತಾ ಇದೆ. ಸೊ could be market ಇಲ್ಲಿಂದ ಟರ್ನ್ ಕೂಡ ಆಗುವ ಸಾಧ್ಯತೆ ಇದೆ. So don't go for shorting also. So there a chance market reversal here at three thousand four hundred level. Okay, but selling ಹೋಗುತ್ತೆ ಅಂದ್ರೆ ತ್ರೀ ತ್ರೀ ಏಯ್ಟಿ ಜೀರೋ ಕೆಳಗಡೆನ ಹೋಗ್ಬೇಕದು. ಓಕೆ, ಫೈನ್, ಇಷ್ಟೆಲ್ಲ ಡಿಸ್ಕಷನ್ ಮಾಡಿದೆ. ಲಾಸ್ಟ್ ಒಂದು ಹಿಂಡಾಲ್ಕೋ ನೋಡ್ಬಿಡೋಣ, because Hindalco completely sell off ನಡೀತಾ ಇದೆ. ಮೆಟಲ್ ಸೆಕ್ಟರ್ ಕಂಪನಿಗಳೆಲ್ಲ ಏನೇನ್ ಆಗ್ತದೆ ಅಂತ ನೋಡ್ಬೇಕಲ್ಲ, ರೈಟ್? ಸೊ ಇಂಪಾರ್ಟೆಂಟ್ ಸಪೋರ್ಟ್ ನ ಮಾರ್ಕೆಟ್ ಕಿತ್ಕೊಂಡದಂಗೆ ಕಾಣ್ತಾ ಇದೆ. That is this one. Okay, around six hundred and forty level ಇದೆ, ಸಿಕ್ಸ್ ತರ್ಟಿ ಲೆವೆಲ್. ಇದನ್ನ ದಾಟಿದ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು that is around this one.
So six twenty level ಇದೆ. ಮಾರ್ಕೆಟ್ ಇನ್ ಕೇಸ್ ಇದ್ರ ಕೆಳಗಡೆ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಕಾಲ್ ರೈಟಿಂಗ್ ಮಾಡಿ. ಎಸ್, ಲೈಕ್ ಸಿಕ್ಸ್ ಏಯ್ಟಿ ಅಥವಾ ಸಿಕ್ಸ್ ಸಿಕ್ಸ್ಟಿ ಲೆವೆಲ್ಗಳನ್ನ, ಲೈಕ್ because ಇವನ್ ಒಂದ್ ರೂಪಾಯಿ ಐವತ್ತು ಪೈಸೆ ಅಂದ್ರೂ ಕಮ್ಮಿ ಇಲ್ಲ. ಸಿಕ್ಸ್ ಸಿಕ್ಸ್ಟಿ ಲೆವೆಲ್ ನೋಡ್ಕೊಡ್ರಿ, ನಾಲ್ಕು ನಲ್ವತ್ತೈದು ರೂಪಾಯಿ ಸೆಲ್ ಮಾಡಿದ್ರು ಕೂಡ ನೀವು getting about four times, like ಐದು ಸಾವಿರದ ಆರು ಸಾವಿರ ರೂಪಾಯಿ ದುಡ್ಡು ಮಾಡ್ಕೋಬಹುದು by selling the call here. Okay, so ಈ ರೀತಿ ಥಿಂಕ್ ಮಾಡ್ಕೊಳ್ರಿ. ಅಂಡ್ ಇಂಪಾರ್ಟೆಂಟ್ ಇನ್ನೊಂದಿದೆ, ಹೀರೋ ಮೋಟೋಕಾರ್ಪ್. ಓಕೆ, ಇದನ್ನ ಯಾಕೆ ತಗೊಂಡಿದ್ದೀರಿ? Simple, see this one. Earlier level market ಇದನ್ನ ಸಪೋರ್ಟ್ ಅಂತ ಹೋಲ್ಡ್ ಮಾಡ್ತಾ ಇದೆ and it is now broken here. So break ಆಗಿದೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕಾಣ್ತಾ ಇರೋದು ನಮಗೆ easily around this level, that is around four thousand one hundred eighty level. Okay, yes, market break ಆದ್ರೆ four thousand four hundred level, four thousand two hundred ಕಾಯ್ತಾ ಇದೆ. Just ready for call writing ಅಥವಾ ಸ್ವಿಂಗ್ ಟ್ರೇಡಿಗೋಸ್ಕರ ಒಂದು ಎರಡು ನೂರು ಪಾಯಿಂಟ್ ಟಾರ್ಗೆಟ್ ಮಾಡ್ಕೊಳ್ತೀರಿ. So these are the stocks, intraday stocks ನ ಯಾವ ರೀತಿ ಡಿಸ್ಕಷನ್ ಮಾಡ್ತೀವಿ ನೋಡಿದೀವಿ. ಕೆಲವೊಂದು okay like stock selection sheet ನ ಅಪ್ಡೇಟ್ ಮಾಡಿ ನಿಮ್ಗೆ ಏನ್ ಮಾಡ್ತೀನಿ, ಪ್ರೀ ಮಾರ್ಕೆಟ್ ಮಾನಿಟೈಸೇಷನ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂಡ್ ನಿಮಗೆ ಪೋಸ್ಟ್ ಕೂಡ ಮಾಡ್ತೀನಿ. ನಿಮಗೆ doubts regarding anything about the stock market ಇದ್ದೇ ಇರುತ್ತೆ. ಇದ್ರ ನೀವು ಮಾಡ್ತೀರಿ, ಕಮೆಂಟ್ ಅಲ್ಲಿ ಹಾಕ್ತೀರಿ. ಆ ಸ್ಟಾಕ್ ಸ್ಪೆಸಿಫಿಕ್ ಬಗ್ಗೆ ಫಂಡಮೆಂಟಲ್, ಟೆಕ್ನಿಕಲ್ ನಾವು ಡಿಸ್ಕಷನ್ ಮಾಡೋಣ. ಓಕೆ, ಇದೇ ಜನವರಿ ಫಸ್ಟ್ ವೈ ವೀಕ್ ಇಂದ ಕ್ಲಾಸಸ್ ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಡಿಸ್ಕಷನ್ ಮಾಡಾಗಿದೆ ಅಂಡ್ ಸಿಲೆಬಸ್ ನ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿದೀವಿ. ಚೆನ್ನಾಗಿ ಓದ್ಕೊಳ್ಳಿ. ಓದ್ಕೊಂಡು ಡೌಟ್ಸ್ ಇದ್ರೆ ಕ್ಲಾರಿಫೈ ಮಾಡ್ಕೊಂಡು ಜಾಯ್ನ್ ಆಗ್ತೀರಿ. ಫಸ್ಟ್ ಟ್ವೆಂಟಿ ಮೆಂಬರ್ಸ್ ನ ಮಾತ್ರ ತಗೊಳ್ತೀವಿ. ಇದರೊಳಗಡೆ ಯಾವುದೇ ರೀತಿ ಪಾಯಿಂಟ್ ಆಫ್ ಡಿಸ್ಕಷನ್ ಇಲ್ಲ. Please do understand and join very early as much possible here. Video ಇಷ್ಟ ಆಗಿರ್ತದೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.